96 ಎಕರೆಯಲ್ಲಿ ರಾಜಧಾನ ಕಟ್ಟದೆ ರಾಜ ರೋಷವಾಗಿ ಆಕ್ರಮಣ ಮಣ್ಣು ದಂಧೆ. ಕೊಪ್ಪಳ ಜಿಲ್ಲಾ ಕಾರಟಗಿ ತಾಲೂಕಿನ ಯರಡೋಣ ಗ್ರಾಮದ ವ್ಯಾಪ್ತಿಯಲ್ಲಿ ಬರುವ 96 ಎಕರೆಯಲ್ಲಿ ರಾಜಧನ ಕಟ್ಟದೆ ರಾಜಾರೋಷವಾಗಿ ಅಕ್ರಮ ಮಣ್ಣು ದಂಧೆಯನ್ನ ಮಾಡುವವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸುವಂತೆ ದೂರು. ಅಕ್ರಮ ಕೆರೆ ಮಣ್ಣು ಸಾಗಾಣಿಕೆ. ಯರಡೋಣ ಗ್ರಾಮದಲ್ಲಿ 96 ಎಕರೆ ಪ್ರದೇಶದಲ್ಲಿ ಅಕ್ರಮ ಮಣ್ಣು ಸಾಗಾಣಿಕೆ ನಡೆಯುತ್ತಿದ್ದು, ಇದುವರೆಗೆ ಜಿಲ್ಲಾಡಳಿತವಾಗಲಿ ಮತ್ತು ಸರ್ಕಾರವಾಗಲಿ ಯಾವುದೇ ರೀತಿಯಿಂದ ತಡೆಯಲು ಮುಂದಿರುತ್ತಿಲ್ಲ. ಅಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂತಹ ಭ್ರಷ್ಟರ ಪರವಾಗಿ ನಿಂತು ಮತ್ತು ಗಣಿ ಮತ್ತು ಭೂವಿಜ್ಞಾನ ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆ ಮತ್ತು ತಾಲೂಕಾ ದಂಡಾಧಿಕಾರಿಗಳು ಯಾವುದೇ ಘಟನೆ ನಡೆದರೂ ಕೂಡಲೇ ತಲೆಕೆಡಿಸಿಕೊಳ್ಳುತ್ತಿಲ್ಲ. ರಾಜಾರೋಷವಾಗಿ ಇವತ್ತು ಅಕ್ರಮ ಮಣ್ಣು ಸಾಗ್ತಾ ಇದೆ. ಕಾರಣ ಈ ಕೂಡಲೇ ಈ ಅಕ್ರಮ ಕೆರೆ ಮಣ್ಣು ಸಾಗಾಣಿಕೆಯನ್ನ ತಡೆಯಬೇಕು ಮತ್ತು ರೈತ ಸಂಘಟನೆಯಲ್ಲಿ ಯಾರಾದರೂ ಪ್ರಶ್ನೆ ಮಾಡಿದಲ್ಲಿ ಅವರ ಮೇಲೆ ಆಕ್ಷನ್ ತೆಗೆದುಕೊಳ್ಳಲು ಮುಂದಾಗಬೇಕು. ಅಕ್ರಮ ದಂಧೆಯಲ್ಲಿ ಭಾಗಿಯಾದಂತಹ ನಾಯಕರು ದೊಡ್ಡನಗೌಡ ಶಿವಪೂಜೆ ಇವರ ಮೇಲೆ ಗುಂಡಾಗಿರಿ, ರೈತರ ಮೇಲೆ ದರ್ಪ ತೋರಿಸಿ ಹಲ್ಲೆ ಮಾಡಿ ಅವಾಚ್ಯ ಪದ ಬಳಸಿ ವರ್ತನೆ ತೋರಿಸಿದ್ದಾರೆ. ಕಾರಣ ದೊಡ್ಡನಗೌಡ ಶಿವಪೂಜೆ ಅವರಿಗೆ ಆರೋಗ್ಯ ಗಂಭೀರ ಸ್ಥಿತಿ ಇದ್ದು, ಈ ಮೂಲಕ ದೂರುದಾರರಿಗೆ ಪೊಲೀಸ್ ರಕ್ಷಣೆ ಕೊಡಬೇಕು ಎಂದು ಮನವಿ ಮಾಡಿಕೊಂಡಿದ್ದಾರೆ. ಈ ಕೂಡಲೇ ಜಿಲ್ಲಾಡಳಿತ ಮತ್ತು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿ ರೈತ ಸಂಘ ಹಾಗೂ ಹಸಿರು ಸೇನೆ ಸಂಘದ ಜಿಲ್ಲಾ ಕಾರ್ಯದರ್ಶಿಯಾದ ದೊಡ್ಡನಗೌಡ ಶಿವಪೂಜೆ ಇವರು ತಿಳಿಸಿದ್ದಾರೆ. ಒಂದು ವೇಳೆ ಈ ವರದಿಗೆ ಸ್ಪಂದಿಸದಿದ್ದಲ್ಲಿ ಜಿಲ್ಲಾಡಳಿತ ಭವನದ ಮುಂದೆ ರೈತ ಸಂಘ ಹಾಗೂ ಹಸಿರು ಸೇನೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಪ್ರತಿಭಟನೆ ಮಾಡಲಾಗುವುದು ಎಂದು ಜಿಲ್ಲಾ ಕಾರ್ಯದರ್ಶಿ ದೊಡ್ಡನಗೌಡ ಶಿವಪೂಜೆ ಮನವಿ ನೀಡಲಾಗಿದೆ.
ಕಾರಟಗಿ ತಾಲೂಕು, ಕೊಪ್ಪಳ ಜಿಲ್ಲೆ ಕಾರಟಗಿ ತಾಲೂಕು ಯರಡೋಣ ಗ್ರಾಮದಲ್ಲಿ ಅಕ್ರಮವಾಗಿ ಮರಳು ಮಾಫಿಯಾ ನಡೀತಾ ಇದೆ. ಯಾವುದೇ ಯಾವುದೇ ಅಧಿಕಾರಿಗಳು ಇದಕ್ಕೆ ಸ್ಪಂದಿಸ್ತಾ ಇಲ್ಲ. ಕೊಪ್ಪಳ ಜಿಲ್ಲೆ ತಾಲೂಕು ಯರಡೋಣ ಗ್ರಾಮದಲ್ಲಿ ಕೆರೆಯಲ್ಲಿ ಮಣ್ಣು ಮಾಫಿಯಾ ನಡೀತಾ ಇದೆ. ಆದರೆ ಎರಡು ಸಲ DMG ಅವರು ಬಂದು ಅದಕ್ಕೆ ಕಡಿವಾಣ ಹಾಕಿದ್ರು ಸಹಿತ ಅವರು ಮತ್ತೆ ಬಿಡ್ತಾ ಇಲ್ಲ. ಶಿವರಾಜ್ ತಂಗಡಗಿ ಬೆಂಬಲಿಗರು ದೌರ್ಜನ್ಯದಿಂದ ಯಾರಾದ್ರೂ ಕೇಳಕ್ ಹೋದ್ರೆ ಅವರ ಮೇಲೆ ಹಲ್ಲೆ ಮಾಡ್ತಾ ಇದ್ದಾರೆ. ಇವತ್ತು ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ, ಅಲ್ಲಿನ ಸ್ಥಳೀಯ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ ಮತ್ತು ಅಲ್ಲಿನ ಯಾವುದೇ ಜನಪ್ರತಿನಿಧಿಗಳಿಗೆ ಕೇಳಲು ಹೋದ್ನಪ್ಪ ಅಂತಂದ್ರೆ ಅವರಿಗೆ ಬಂದಂತೆ ಮಾತನಾಡಿ ಅವ್ರನ್ನ ಹೊಡೆಯಲು ಬಡಿಯಲು ಹೋಗ್ತಾ ಇದ್ದಾರೆ. ಇದಕ್ಕೆ ತಕ್ಷಣ ಕ್ರಮ ತಗೋಬೇಕಂತ ಹೇಳಿ ನಾವು ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀವಿ.
ಈ ಒಂದು ಮಣ್ಣು ಮಾಫಿಯಾಕ್ಕೆ ಕಾರಣ ಏನಂದ್ರೆ, ಕಾಣದ ಕೈಯೊಂದು ಅಧಿಕಾರಿಗಳನ್ನ ಮತ್ತು ತಮ್ಮ ಕಾರ್ಯಕರ್ತರನ್ನ ಒಂದು ಹಿಡಿದಿಟ್ಟುಕೊಂಡಿದೆ. ಯಾವುದೇ ಅಧಿಕಾರಿಗಳು, ನಾವು ಎಷ್ಟೋ ಸಲ ಫೋನ್ ಮಾಡಿದ ಸಹಿತ ಅಧಿಕಾರಿಗಳು ಆ ಸ್ಪಾಟಿಗೆ ಬರ್ತಾ ಇಲ್ಲ. DMG ಅವರು ಬಂದ್ರು ಸಹಿತ ಅಲ್ಲಿ ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ಲ. ನೀವು ಯಾವುದೇ 112 ಇರ್ಬೋದು, ಯಾವುದೇ ಇರ್ಬೋದು, ಅವರು ಹಣಕ್ಕಾಗಿ ಬಂದು ಹೋಗ್ತಾರೆ, ಅದಕ್ಕೆ ಸರಿಯಾಗಿ ಪ್ರತಿಕ್ರಿಯೆ ನೀಡ್ತಾ ಇಲ್ಲ. ಇವರು ಎಲ್ಲೇ ಹೋಗ್ಲು ಎಲ್ಲೇ ಬಿಡ್ಲಿ, ಯಾರೇ ಹೋಗ್ಲಿ ಯಾರೇ ಬಿಡ್ಲಿ, ಈ ಮಣ್ಣು ಎಲ್ಲಿ ಹೋಗ್ತಾ ಇದೆ ಅಂದ್ರೆ ರೈತರ ಹೊಲಕ್ಕೆ ಹೋಗ್ತಾ ಇಲ್ಲ, ಇಟ್ಟಂಗಿ ತಯಾರಿಕೆ ಹೋಗ್ತಾ ಇದೆ. ಸುಮಾರು 8 ರಿಂದ 10 ಕಿಲೋಮೀಟರ್ ದೂರ ಹೋಗ್ತಾ ಇದೆ. 10 ವರ್ಷ ಆದ ನಂತರ ಈ ಮಣ್ಣು ನಮ್ಮ ರೈತರಿಗೆ ಸಿಗ್ತಾ ಇಲ್ಲ. ಯಾಕಂದ್ರೆ ನಮ್ಮ ಮಣ್ಣಿನಲ್ಲಿ, ನಮ್ಮ ಭೂಮಿಯಲ್ಲಿ ಸೌಳಿದೆ. ಆ ಮಣ್ಣು ರೈತರೇ ಬಳಸಬೇಕಂತ DMG ಅವರು 2-3 ಸಲ ಹೇಳಿದ್ರು. ನಿನ್ನೆ ಸಹಿತ ಬಂದು FIR ಮಾಡಿದ್ರು ಸಹಿತ ಇವತ್ತು ಮತ್ತೆ ಏರ್ತಾ ಇದ್ದಾರೆ. ಇದಕ್ಕೆ ಆದಷ್ಟು ಬೇಗ ಅಧಿಕಾರಿಗಳು ಬಂದು ಇದನ್ನು ಕಡಿವಾಣವನ್ನು ಹಾಕ್ಬೇಕಂತ ಕೇಳ್ತಾ ಇದ್ವಿ.
ಮಣ್ಣು ಮಾಫಿಯನ್ನು ತಡೆಯೋಕೆ ರೈತ ಸಂಘದ ವತಿಯಿಂದ ದೊಡ್ಡನಗೌಡ ಶಿವಪೂಜಿ ಕೊಪ್ಪಳ ಜಿಲ್ಲೆಯ ಕಾರ್ಯದರ್ಶಿ ಇವರು ಹೋಗಿದ್ರು. ನಾವು ಹೋಗಿದ್ದೀವಿ. ಹೋದ್ರೆ ತಡೆಯೋಣ, ತಡೆದಾಕೋಣ, ಇದು ಮಣ್ಣು ಯಾಕೆ ಉಪಯೋಗ ಆಗುತ್ತೆ ಅಂದರೆ ರೈತರ ಜಮೀನಿಗೆ ಉಪಯೋಗ ಆಗುತ್ತೆ, ಬೇರೆ ಕಡೆ ಮಾರಾಟ ಮಾಡಬಾರ್ದ್ರಿ, ಯಾಕಂದರೆ ಊರಲ್ಲಿ ಅಭಿವೃದ್ಧಿ ಮಾಡ್ರಿ ಅಂತ ಹೇಳಿ ಕೇಳೋಕೆ ಹೋದರೆ ನಮ್ಮ ಮೇಲೆ ಹಲ್ಲೆ ಮಾಡೋಕೆ ಬಂದರು, ನಮ್ಮನ್ನು ಹೊಡೆಯೋಕೆ ಬಂದರು, ಬಡಿಯೋಕೆ ಬಂದರು. ಕೇಳಿದರೆ ಇವರು ನಮ್ಮ ತಂಗಡಿಗೆಯವರಿದ್ದಾರೆ, ನೀನೇನು ಸೆಂಟ ಹಾಕೋತೀಯ, ನೀನೇನು ಇಲ್ಲದ್ ಮಾಡ್ತೀಯ ಅಂತಂದು ಹೇಳಿ ನಮ್ಮನ್ನು ಭಾಳಷ್ಟು ನಂಜಿಸಿದ್ರು. ಬೇಕಾದರೆ ನಮ್ಮ ಮೈ ಮೇಲೆ ಗಾಯವನ್ನು ಮಾಡಿದ್ದಾರೆ. ನಿಮಗೆ ತೋರಿಸಂದ್ರೆ ಈಗಲೇ ತೋರಿಸ್ತಾ ಇದ್ದೀನಿ. ನಿನ್ನೆ ಹೊಡೆದಾಡಿ ಬಡದಾಡಿ ಸೂರಿದ್ದಾರೆ ನಮಗೆ. ಇದು ಮೈಯಲ್ಲಿ ಗಾಯಗಳಾಗಿದ್ದಾವೆ, ಈ ಮೈ ಮೇಲೆ ಗಾಯ ಸಹಿತ ಆಗಿದ್ದಾವೆ. ಎಲ್ಲಿ ಬೇಕಾದ್ರೆ ಅಲ್ಲಿ ನಾವು ಅಧಿಕಾರಿಗಳು ತಕ್ಷಣ ಬಂದು ಈ ಒಂದು ಸ್ಪಂದನೆ ಮಾಡಬೇಕು ನಮಗೆ ಅಂತ ಕೇಳ್ಕೊತಾ ಇದ್ದೀವಿ. ಇಲ್ಲದೆ ಹೋದ್ನಪ್ಪ ಅಂದರೆ ನಮ್ಮ ಜೀವಕ್ಕೆ ಆಪತ್ತಿದೆ. ತಂಗಡಿಗೆ ಕಾರ್ಯಕರ್ತರು ಹಲ್ಲೆ ಮಾಡೋಕ್ಕೆ ನಿನ್ನೆ ರಾತ್ರಿ ಮನೆಗೆ ಬಂದು ಇಲ್ಲ ಸಲ್ಲದ ಮಾತನಾಡಿ ಹೆಣ್ಣು ಮಕ್ಕಳಿಗೆ ಬಾಯಿಗೆ ಬಂದಂತೆ ಬೈದಿದ್ದಾರೆ. ನಮಗೆ ಪೊಲೀಸ್ ಪ್ರೊಟೆಕ್ಷನ್ ಬೇಕು. ನಮ್ಮ ಆರೋಗ್ಯ ಸ್ಥಿತಿ ಗಂಭೀರ ಇದೆ, ನಮಗೆ ಪಿಡಿಸ್ತಿದೆ. ಊರಲ್ಲಿ ಯಾರೇ ಬಂದು ಕೇಳಿದ್ರು ಹೇಳಿ, ಮಕ್ಕಳಿಂದ ಹಿಡಿದು ಮುದುಕರವರೆಗೆ ಕೇಳಿದರೆ ಇವರಿಗೆ ಪಿಡಿಸಿದೆ ಅಂತ ಗೊತ್ತಿದೆ. ಆದರೆ ನಿನ್ನೆ ನೂಕಾಡ್ತಾ ಬಡದಾಡ್ತಾ ಹೊಡೆದಾಡ್ತಾ ನಮ್ಮನ್ನು ಭಾಳಷ್ಟು ಹಿಂಸೆ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೀನಿ. ಒಂದು ವೇಳೆ ನನ್ನ ಜೀವನಕ್ಕೆ ಅಪ್ಪಿ ತಪ್ಪಿ ಏನಾದರೂ ಹಾನಿಯಾದರೆ ಇದಕ್ಕೆ ತಂಗಡಿ ಕಾರ್ಯಕರ್ತರೇ ಮತ್ತು ತಂಗಡಿಗೆಯವರೇ ಇದಕ್ಕೆ ನೇರ ಹೊಣೆ ಆಗ್ತಾರೆ ಅಂತ ಹೇಳ್ತಾ ಇದ್ದೀನಿ. ಅಧಿಕಾರಿಗಳು ಆದಷ್ಟು ಬೇಗ ಎಚ್ಚೆತ್ಕೊಂಡ್ರೆ ತಮಗೂ ಒಳ್ಳೆಯದು ಮತ್ತು ನಮಗೆ ಇನ್ನಷ್ಟು ಸಂತೋಷ ಆಗ್ತಾ ಇದೆ. ಇಲ್ಲದೆ ಹೋದರೆ ಮತ್ತು ಅಧಿಕಾರಿಗಳು ಶಾಮೀಲಿದ್ದಾರೆ ಅಂತ ನಾವು ಮತ್ತೆ ಹೋರಾಟ ಮಾಡ್ತಾ ಇದ್ವಿ. ಈಗೇನಾದರೂ ಇದಕ್ಕೆ ತಕ್ಷಣ ಈ ಒಂದು ಮಣ್ಣಿಗೆ ತಕ್ಷಣ ಈ ಮಣ್ಣನ್ನು ನಿಲ್ಲಿಸಿದರೆ ಸರಿ, ಇಲ್ಲದೆ ಹೋದರೆ ನಾಳಿನ ದಿನ ಕೊಪ್ಪಳದ DC ಆಫೀಸಿನ ಮುಂದೆ ರೈತ ಸಂಘದ ವತಿಯಿಂದ ಮತ್ತು ಹಸಿರು ಸೇನೆ ವತಿಯಿಂದ ಹೋರಾಟ ಮಾಡ್ತೀವಿ, ಉಗ್ರ ಹೋರಾಟ ಮಾಡ್ತೀವಿ ಅಂತ.